ಇದ್ರೆ
ಇಲ್ಲೇ ಅದ್ರಗಪ್ರಿ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗೆ ಹೇಳಿದ್ರು.
ಯಾಕ್ರಿಪ್ಪ? ಏನ್ ಹೇಳ್ಯಾರು?
ಸರ್ವಜ್ಞ ಎಂಬುವನು ಗರ್ವದಿಂದ ಆದವನಲ್ಲ, ಸರ್ವಜ್ಞ ಎಂಬುವನು ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲಿತ ವಿದ್ಯೆದ ಪರ್ವತ ಆದ ಸರ್ವಜ್ಞ ಅಂತ ಹೇಳ್ಯಾರು.
ಹಾ ಹಾ. ಅಲ್ಲ, ಹೇಳ ಹೇಳ್ಯಾರ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ಇದು ವಿದ್ಯೆ ಅಂತಕ್ಕಂಥದ್ದು
ಹೌದೌದು.
ಬಹಳ ಒಂದು ಪರ್ವತ ಇದ್ದಂಗ.
ಇದ್ದಂಗ ಇದ್ದಂಗಲ್ಲ.
ಅಂದ್ರ ಪರ್ವತ ಅಂದ್ರೆ ದೊಡ್ಡ ಗುಡ್ಡ ಇದ್ದಂಗ ಇದು.
ಹೌದಾ?
ಪರ್ವತದಷ್ಟು ವಿದ್ಯೆ ಅದ. ಇದ್ರೊಳಗ ನಾವು ಇನ್ನೂ ಒಂದು ಸ್ವಲ್ಪ ಒಂದು ಸಣ್ಣ ಸಾಸಿವೆ ಕಾಳಿನಟ್ಟು ಕಲ್ತಿಲ್ಲ.
ಕಲ್ತಿಲ್ಲ ಕಲ್ತಿಲ್ಲ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ, ಇಲ್ಲಿ ಎರಡು ಕುದುರೆಗಳನ್ನ ಲಗಾಮ ಹಾಕಿ ಕೆಸಿಂದ ಓಡಾಕ ಹಚ್ಚಿ ಕೆಸಿಂದ
ಯಾಕ್ರಿಪ್ಪ? ಏನ್ ಮಾಡ್ಯಾರು? ರೇಸಿಗೆ ಬಿಟ್ಟ ರೇಸಿಗೆ.
ರೇಸಿಗೆ ಬಿಟ್ಟ ಲಗಾಮನ್ನ ನಮ್ಮ ಹಳ್ಳೂರ ಸತ್ಯಾಪುರ್ಗಳು ಹಿಡ್ಕೊಂಡ್ ಕೂತಾರ.
ಹೌದೌದು.
ಯಾವ ಕುದುರೆ ಸ್ವಲ್ಪ ಅಡ್ಡ ಹೊಡಿತಂದ್ರ ಮತ್ತ ಅದನ್ನ ಚಾಟಿಲೆ ಬಡ್ದು ಒಳಗ್ ತಗೊಳಕತ್ತಾರ ಅವರು.
ಹಿಂಗ್ ಜಗ್ತಾರ ಹಿಂಗದ.
ಹೌದಿಲ್ಲ?
ಏ ಏ ಅಲ್ಲ ತಗದತ್ತಾರ ಅವ್ರು.
ಅದಕ್ಕೆ ಕಂಪಲ್ಸರಿ ಹಂಗೊಬ್ರು ಇರ್ಲೇಬೇಕು ಅಂದಾಗ ದಾರಿ ಹಿಡಿತಾವ್, ಹೌದಿಲ್ಲ?
ಹಿಡಿತದ, ಕುದುರೆ ಹಿಡಿತದ. ಇಲ್ದರ ಕುದುರೆ ಅಡ್ಡ ದಾರಿ ಹಿಡಿತೈತಿ.
ಅದಕ್ಕ ಇರ್ಲಿ.
ಹಾ. ಹೌದೌದು.
ಸರ್ಜೋಡಿ ಹಾಡ್ತಕ್ಕಂತ ಕಲಾವಿದರು ಹೇಳಿದ್ರು.
ಏನ್ ಹೇಳ್ಯಾರು?
ಆ ಸೈರಾದೇವಿ ಕತೆ ಹೇಳಿದ್ರು ಅವರು.
ಯಾರ್ದ?
ಸೈರಾದೇವಿ.
ಹಾ.
ಸೈರಾದೇವಿ ಅವರ ಗಂಡನ ಒಂದು ಆಸೆ ಈಡೇರೋ ಸಂಬಂಧ
ಹಾ. ಹಾ.
ಒಂದು ಕುಷ್ಠ ರೋಗ ಹತ್ತಿತ್ತು. ಅಂತ ಗಂಡನ ಆಸೆಯನ್ನ ಈಡೇರಿಸಿದ ಸಂಬಂಧ 3 ದಿವಸ ಸೂರ್ಯನ ತರಬ್ಯಾಳ ನಮ್ಮವ್ವ, ನೀವು ಯಾರ ಏನಾರ ಮಾಡಿರೇನು ಹೆಣ್ಮಕ್ಳ ಸಂಬಂಧ ಹೇಳ್ರಿ.
ಹಾ. ಹಚ್ಚ ಅಲ್ಲಿ ಐತಿ ಮಕ್ಕಳೈತೆ.
ಅದಕ್ಕೆ ಇನ್ನೊಂದು ಹೇಳಿದ್ರು ಅವರು.
ನೀವೊಂದು ಅಡಪತ್ತದ ನಾಯಿ ತರ ಬರತ್ತ ನಾವು.
ಹೆಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ, ನಿಮಗಾಗಿ ಯಾರೂ ಸತ್ತಿಲ್ಲ, ಒಂದು ಅಡಪ್ ಹತ್ತಿದ ನಾಯಿ ಸತ್ತಿಲ್ಲ ಅಂತ ಹೇಳಿದ್ರು ಅವ್ರು.
ಹಾ.
ಹೌದಿಲ್ಲ?
ಹಳಿ ನಾಯಿ ಕೊಂಡು ಸತ್ತಿಲ್ಲತ್ತ.
ನಿಮಗೊಂದು ಮಾತು ಹೇಳ್ತಾನ ಅದ ವಚನದ ರೂಪದೊಳಗ.
ಏನತ್ತ?
ಅದಕ್ಕೆ ಹೇಳಿದ್ರು ಮಾತ.
ಏನತ್ತ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹಾ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ಹೌದಾ?
ಸುತ್ತ ಹರಿಯುವ ಸಾಗರವೆಲ್ಲ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ.
ದಾನ.
ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಪುಣ್ಯಗಳನ್ನು ಹೆಂಗೆ ಮೆಚ್ಚಿನೆಂದೇ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹೌದೌದೌದೌದು.
ಇದನ್ನ ಎಲ್ಲ ಯಾರು ಕೊಟ್ಟಾರು?
ನಮ್ಮಪ್ಪ ಕೊಟ್ಟಾನ.
ನಮ್ಮಪ್ಪ ಕೊಟ್ಟಾನು.
ಹಾ.
ಯಾಕಂದ್ರೆ ನೀವ್ ಹೆಂಗ್ ಮಾಡಾಕತ್ತೀರಿ ಅಂತ ಕೇಳಿದ್ರ,
ನಮ್ಮಪ್ಪನ ಹೆಸರು ಹೇಳಿ ಸುಮ್ ಉಣ್ಕೋತ ಹೋಗ್ರಿ, ಅದೇನ್ ಮಾಡ್ತೀರಿ ನಿಮ್ ನೀವು ತಗದಲ್ಲ.
ಮೂಗು ಮಾಡಿದವನ್ ಬಿಟ್ಟು ಮೂಗುತಿ ಮಾಡಿದವನ್ ಮ್ಯಾಗ ಮನಸ್ಸು ಮಾಡಿದಂಗ ಆಕತ್ ನಿಮ್ ಕತ್ತಿ.
ಹಾ ಹಾ. ಇದು ಎಷ್ಟ್ ಚಂದ ಮಾಡ್ಯಾನ ಅಯ್ಯವ್ವ. ಪತ್ತಾರ ಪತ್ತಾರ ಮೂಗಿದ್ರ ಮುಗ್ಮಟ್ ಮಾಡ್ತಾನು.
ಹೌದಿಲ್ಲ?
ಮೂಗಿದ್ದ ತುರುಬಿಲ ಹಾಕೊಳಕತ್ತಿ ದುರ್ಗಲ್ ಅಂತಕಿಲ್ಲ.
ಯಾಕಂತ ಕೇಳಿದ್ರ ಹೇಳಿದ್ರ ಅವರು ಸೈರಾದೇವಿ 3 ದಿನ ಸೂರ್ಯಾಂತರ ಬ್ಯಾಳು.
ಹಾ, ಏನಂತ? ಹೌದೌದು.
ಒಂದ್ ಮಾತು ಕೇಳ್ತಾನ ಅವ್ರನ್ನ ಇಲ್ಲಿ ಕಮಿಟಿ ಗುರುಗಳು ಮುಂದಿನ ಪಳಕ ಅವ್ರನ್ನ ಕೇಳ್ತಾರು.
ಏನಂತ? ಏನ ತಿಪ್ಪ್ಯಾಗ ಹುಟ್ಟಿದಕ್ಕಿಲ್ಲ ದುರ್ಗವ್ವ ಹಾ
ಇರ್ಲಿ, 3 ದಿನ ಸೂರ್ಯನ ತರಬ್ಯಾಳ ಅಂತ ಹೇಳಿದ್ರು.
ಹೌದೌದು.
ಹೌದಾ?
ಹಾ,
ಕುಷ್ಠರೋಗ ಹತ್ತಿದ ಗಂಡನ ಆಸೆ ಈಡೇರೋ ಸಂಬಂಧ ವೇಷಿಸ್ತ್ರೀ ಅಂದ್ರ ಊರೊಳಗಿರ್ತಕ್ಕಂಥ ಈಗಿನ ಕಲಿಯುಗದೊಳಗ ಆ ರೂಢಿ, ನಮ್ಮ ರೂಢಿಯೊಳಗ ಸೂಳಿ ಹೆಣ್ಮಕ್ಳಿಗೆ ವೇಷಿಸ್ತ್ರೀ ಅಂತಾರ. ಅದ್ ಕೆಲವೊಬ್ರಿಗೆ ಗೊತ್ತಾಕತಿ, ಕೆಲವ್ರಿಗೆ ಗೊತ್ತಾಗಲ್ಲ.
ಅಂತಾರು.
ಒಟ್ಟು ವೇಷಿಸ್ತ್ರೀ ಮನೆಗೆ, ವೇಷಿಸ್ತ್ರೀ ಮನೆಗೆ ಅವನ ವೇಷಿಸ್ತ್ರೀ ಮ್ಯಾಗ ಮನಸ್ಸಾಗಿತ್ತು.
ಹಾ, ಆಗಿತ್ತು.
ಅವಾಗ ಕುಷ್ಠರೋಗ ಹತ್ತಿದಕ್ಕ ಗಂಡನ ವಯು ಟೈಮ್ದೊಳಗ ಮಾಂಡವ ಋಷಿ ಅಂತಕ್ಕಂಥ ತಪಸ್ಸು ಮಾಡ್ತಿದ್ದ, ಅಲ್ಲಿ ಕಾಲು ಬಡಿತ ಅಂತಕ್ಕಂಥದನ್ನೆಲ್ಲ ಹೇಳಿರಿ.
ಹೇಳಿ ಹೇಳಿಲ್ಲ.
ಹೌದಿಲ್ಲ?
ಹಾ,
ಆ ಆಸೆ ಏನು ಈಡೇರ್ಸಿರೋ ಏನು ಇಲ್ಲೋ?
ಪೂರ
ಪೂರಾ ಗಂಡನ ಆಸೆ ಈಡೇರ್ಸಿರೋ ಏನ್ ಅಲ್ಲಿ ಕಾಲು ಬಡ ಅಂದ್ರೆ ಅಲ್ಲಿಗೆ ನಿಂತಿರೋ? ಇದು ಬೇಕಾಗಿದೆ ನನಗ. ಗಂಡನ ಆಸೆ ಈಡೇರ್ಸಿ ಅಂತ ಹೇಳಕತ್ತಿರ ನೀವು, ಅದು ಯಾವ ಪುರಾಣ ಇದು? ಮುಂದಿನ ಪಳಕ್ ಬಂದ ಕಮಿಟಿ ಗುರು ತೋರಿಸ್ರಿ.
ಹಾ
ಗಂಡನ ಆಸೆಗಳನ್ನ ಪೂರೈಸೇ ಬಿಟ್ಟಾಳತ್ತೇಳಿ.
ಹಾ ಹಾ
ಹೌದಿಲ್ಲ? ಇನ್ನು 3 ದಿನ ಸೂರ್ಯನ ತರಬಿನಂತ ಕೇಳಿದ್ರಲೆ, ಆ ಸೂರ್ಯನ ತರಬಿದ ಸೂರ್ಯ ಹೊಳ್ಳೆ 4ನೇ ದಿನಕ್ಕ ಯಾರ ವರದಿಂದ ಅಂದ್ರೆ ಯಾರ ಆಶೀರ್ವಾದದಿಂದ ಉದಯ ಆದ?
ಹಾ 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 ಬೇಕಲ್ಲ.
ಅಲ್ಲಿ ಅಪ್ಪಗಳ ಹೆಸರು ಬರಬಾರ್ದ.
ಹಾ,
ಇಂಥವ್ರದ ತಪ ಮಾಡಿದ್ರು, ಇಂಥವ್ರದ ಜಪ ಮಾಡಿದ್ರು ಅಂದ್ರೆ ನಿಮ್ನ ಹಿಡ್ಕೊಂಡು ಮೂಗಕ್ ಹೋಯ್ತು ಮತ್ ಇವತ್ತ.
ಆ ಇಲ್ಲಿ ಮಂಜಪ್ಪನ ಅಂದಿ ಯಾವ
ಓ ಇರ್ಲಿ ಇರ್ಲಿ, ನೀ ಏನ್ ತಲೆ ಹಿಡಿಸಿದ್ಲೆ?
ಯಾವ
ಹೌದಿಲ್ಲ? ಇನ್ನೊಂದು ಮಾತು ಹೇಳ್ದದ ಅವ್ರಿಗೆ ಸಿದ್ದಪ್ಪಣ್ಣ, ಇಲ್ಲಿ ತಾಯಿ ಶ್ರೇಷ್ಠ ತಾಯಿ ಶ್ರೇಷ್ಠ ಅಂತ ಹೇಳ್ತಾಳ ಅವ್ರು.
ನಾವು ನೋಡು. ಏನಂತ ಏನಂತ? ಹೌದೌದು.
ತಾಯಿ ಶ್ರೇಷ್ಠ ಇಲ್ಲ ಅಂತಲ್ಲ, ತಾಯಿಯಲ್ಲಿ ಗುಣಗಳ ಸರಿ ಇಲ್ಲ ಇಷ್ಟ.
ಹಾ ಹಾ, ಅಷ್ಟದ.
ಯಾಕೆ ಸರಿ ಇಲ್ಲ?
ಯಾಕ್ರಿಪ್ಪ?
ಹೆಣ್ಣ ನೋಡು, ಅತ್ತಿನೂ ಒಂದು ಹೆಣ್ಣ, ಸೊಸೆಯಾಗಿ ಬಂದಾಕಿನೂ ಹೆಣ್ಣ.
ಹಾ, ಹೆಣ್ಣ ಹೆಣ್ಣ. ಹೌದೌದು.
ಹೌದಿಲ್ಲ?
ಹಾ,
ಅತ್ತಿನ ಕಂಡ್ರ ಸೊಸಿಗಾಗಂಗಿಲ್ಲ, ಸೊಸಿನ ಕಂಡ್ರ ಅತ್ತಿಗಾಗಂಗಿಲ್ಲ.
ಇದೈತೆ ಅನ್ನೋದು.
ಯಾಕಂತ ಕೇಳಿದ್ರ, ನಾವು ಗಂಡ ಮಕ್ಕಳು ನೋಡು 18 ವಯಸ್ಸು ಬಿಟ್ಟು 20, 28 ವಯಸ್ಸಿನ ಮಟನು ಅಣ್ಣ ತಮ್ಮರ ರಾಮ ಲಕ್ಷ್ಮಣ ನಂಗ ಜೋಡಾಗೆ ಇರ್ತೀವಿ.
ಯಾಕ್ರಿಪ್ಪ? ಇರ್ತೀರಿ.
ಹೌದಿಲ್ಲ? ನೋಡು ಕಾಕಾಲಿ ಸವಾಸ ಗಂಡ ಮಗನ ಅಂತ ನಾವು ತಿಳಿ ಆ ಏನ ಕತಿ ಮುಂದೈತಿ ಕರೆ ಕಾಕಾ ತಿಳ್ಕೊಂಡವ.
ಹೌದಾ? ಹೌದು. ನನ್ನ ರಾಜ ರಾಜ ಹುಲಿ ಅದು ತಿಳ್ಕೊತ ಈಗ ಗೊತ್ತಾಗೈತೆ ಅದಕ್ಕೆ.
20, 28 ವಯಸ್ಸು ಮಟಾನು ಮದ್ವಿ ಮಾಡು ಮಟಾನು ನಾವೇನು ಅಣ್ಣ ತಮ್ಮರ ರಾಮ ಲಕ್ಷ್ಮಣನ ಹಂಗ ಇರ್ತೀವಿ.
ಹಾ ಹಾ
ಇವ್ರನ್ನೇನು ಕರ್ಕೊಂಡ್ ಬರ್ತೀವಿ ನಾವು ಮನಿಗೆ ನಾವು.
ಹಾ,
ಇವ್ರು ಬಂದ್ರಂದ್ರ
ಬರುವಾಗ ತಂದಿರ್ತಾರ ಅವ್ರು ಮೂರು ಒಲಿಗೊಂಡ.
ಏನು ಇವ್ರು ಹೊಲಗುಂಡ ಜೊತೆ ಕಡ್ಡಿ ಬಿಟ್ಟಿಗೆ ತಂದಿರ್ತಾರ.
ಹೌದಾ? ಬ್ಯಾರೆ ಆಗಕ್ಕ
ಯಾಕಂತ ಕೇಳಿದ್ರ,
ನಿಮ್ಮವ್ವ ಸಕ್ರಿ ಚಾಪುಡಿ ಮುಚ್ಚಿಟ್ಟಳು, ನಾ ಸಾರು ಮಾಡಾಕ ಹೋಗಿಲ್ಲಿ ಖಾರ ಮುಚ್ಚಿಟ್ಟಳು.
ಹಾ ಇದ
ಗಂಡಗ ಹವಾ ಹಾಕುದು ತಗೊಂಡ್ ಬ್ಯಾರೆ ಹಾಕುದು ಇದನ್ನ.
ಯಾಕಂತ ಕೇಳಿದ್ರ
ಯಾವ ಇದ್ ನಿನ್ ಚಲೋ ಅಲ್ಲ ಯಾವ ನಡ್ತಿ ನನ್ನ ಗೌರವ
ಮತ್ತ ಅಷ್ಟ ನೀ ನೋಡು, ತವ್ರ ಮನ್ಯಾಗ ತಾಯಿ ಮ್ಯಾಗ ಎಷ್ಟು ಪ್ರೇಮ ತೋರಿಸ್ತಿಲ್ಲ, ಅದ ಪ್ರೇಮ ಅತ್ತಿ ಮ್ಯಾಗ ಯಾಕೆ ತೋರ್ಸುದಿಲ್ಲ?
ನನ್ ನಿಳಗುಂದಿ ಪೂಜಾವ.
ಇಲ್ಲಿ ಇರ್ಲಿ, ನೀ ಬಾಳ ತ್ರಾಸ ಮಾಡ್ಕೋಬೇಡಪ್ಪ.
ಹೌದೌದು ಹೌದೌದು ಹೌದೌದು.
ಆಕಿ ಹಾಲು ಉಣಸಾಕಲ್ಲ, ಹಿಟ್ಟು ಕಲಿಸ್ಕೊಡ್ತಾಳ. ಹೌದಿಲ್ಲ?
ಹಾ,
ಹಿಟ್ಟು ಕಲಿಸ್ಕೊಡ್ತಾಳ. ಮತ್ತ 18 ಪುರಾಣದಾಗ ಒಬ್ಬ ಹಿಟ್ಟು ಕಲಿಸ್ಕೊಟ್ಟಾಳ.
ಕೊಟ್ಟಾಳ.
ಹೌದಿಲ್ಲ?
ಅಲ್ಲಿ ಕೊಟ್ಟಾಳ ಅಂದ್ರೆ ಈಗ ಕೊಡ್ದೇನು ಬಿಡುತ್ತ, ಈಕೆ ದೊಡ್ಡ ಮಾತು ಬಿಡು ನಮ್ಮವ್ವ.
ಅದ ಹೇಳ್ತೇನೆ, ಇವ್ರು ಹಾಲು ಕುಡ್ಸವ್ರ ಅಲ್ಲಿ ಇವ್ರು.
ಹಾ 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 ಹಾ,
ಹೌದಿಲ್ಲ? ಯಾಕಂದ್ರೆ ಈಗಿನ ಹೆಣ್ಣು ಮಕ್ಕಳು ಅತ್ತಿನೂ ಒಂದು ಹೆಣ್ಣ ಸೊಸಿನೂ ಒಂದನ್ನ ಒಬ್ರು ಕಂಡ್ರೆ ಒಬ್ರಿಗೆ ಯಾಕೆ ಆಗಂಗಿಲ್ಲ?
ಯಾಕಾಗಂಗಿಲ್ಲ?
ಹೌದಿಲ್ಲ?
ಹಾ
ಬಂದ ಬಂದ ಬರಾಕಿಲ್ಲ, ನಿಮ್ಮ ಅತ್ತೆ ಹಂಗ ಮಾಡ್ತಾಳ್ರಿ ಹಿಂಗ ಮಾಡ್ತಾರ್ರಿ, ಗಂಡನ ತಲೆ ತುಂಬಿಸಿ.
ಹಾ, ಗಂಡಗ ಗಂಡಗ ಹವಾ ಹಾಕಿ ಹಾಕಿ
ಹೌದಿಲ್ಲ? ಅದು ಪಾಪ ಈ ಕಡೆ ಹರಿದಿರ್ತಕ್ಕಂಥ ತಂದೆ ತಾಯಿ ನೋಡ್ಬೇಕು, ಏನು ಬಂಧು ಬಳಗ ಬಿಟ್ಟು ಬಂದಿರತಕ್ಕಂಥ ಹೆಂಡತಿ ನೋಡ್ಬೇಕು.
ಏನ ಯಾರು ನೋಡ್ಬೇಕದ?
ಈ ಕಡೆ ಹಳ್ಳ ಇತ್ತ ಹೊಳಿ ಮಾಡ್ತೀರಿ, ಎಲ್ಲ ನಿಮ್ಮ ತೆಕ ಐತಿ ಇದು.
ಹಾ, ಹೌದೌದು.
ಹೌದಿಲ್ಲ?
ಒಂದ್ ಮನಿ ಉದ್ಧಾರ ಮಾಡೋದು ಒಂದ್ ಹೆಣ್ಣ, ಒಂದ್ ಮನಿ ಅಳಗಾಲ ಬಡಿದು ಒಂದ್ ಹೆಣ್ಣ, ಒಂದ್ ಮನಿ ದೇಗಲ್ ತೀರ್ಲಿ ದ್ಯಾಮಲ್ ಮಾಡುದು ನಿಮ್ ಹೆಣ್ಣ.
ಹಾ ಹಾ, ಯಾಕಂದ್ರ ಒಂದು ಮಾತು ಹೇಳ್ದದ, ಆ ದೇಗಲ ದಿನ್ನೆ ದ್ಯಾಮೋ ಮಾಡಿದ ಹೆಣ್ಣ ಆಕಿ ಎಂದೂ ಮುಕ್ತಿ ಇಲ್ಲ ಅಂತೇಳಿ ಪುರಾಣದೊಳಗೆ ಬರ್ದಿಟ್ಟಾರ.
ಹಾ ಹಾ, ಹೌದ. ಅದು ಹೆಣ್ಣ ಅಲ್ಲ, ಅದು ಹೆಮ್ಮಾರಿ. ಅದು
ಆ ದೇಗಲ ದಿನ್ನಿ ಮನಿ ದೇಗಲ ದಿನ್ನಿ ಮಾಡಿರ್ತಕ್ಕಂಥ ಹೆಣ್ಣಿಗೆ
ಅದು ಹೆಣ್ಣ ಅಲ್ಲ, ಅದು ಹೆಮ್ಮಾರಿ ಅದು.
ಹೆಮ್ಮಾರಿ, ಮುಕ್ತಿ ಇಲ್ಲ.
ಹೌದೌದು ಹೌದೌದು ಹೌದು. ಯಪ್ಪ ನಾನು ಹುಲಿಯ
ಇಲ್ಲ ಕಾಕ ಗೊತ್ತಾಗೈತಿ ಪಾಪ ಅವನಿಗೆ.
ಅವಾಗ ಬಾಳ ತಾಪ ಆಗೈತ್ ಮನ್ಸಿಗೆ.
ಹೌದಿಲ್ಲ?
ಹಾ,
ಅದಕ್ಕ ಈಗಿನ ಹೊಸ ನಮೂನಿ, ಯಾಕ ಮೊದಲಿನವ್ರು ಕೂಡಿರ್ತಿದ್ರು.
ಹೌದಾ?
ನಿಜವಾಗಿ ಹೇಳ್ಬೇಕಂದ್ರ ಯಾಕ ಕೂಡಿ ಬಾಳಿದ್ರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕೂರು ನರಸಿಂಗ ಅವ್ರ ಮಣಿತನ ನೋಡಿದ್ರ ತಿಳಿತೈತಿ.
ಹೌದೌದೌದು.
ತಾವೆಲ್ಲಾರು ಕೇಳಿರಿ, 400 ಜನ ಒಟ್ಟಿಗೆ ಬಾಳ್ಯಾರ.
ಬಾಳ್ಯಾರ ಬಾಳ್ಯಾರಲ್ಲ,
ಈ ಸದ್ಯ ನೋಡಕ್ ಹೋದ್ರ ಜಾಗ ಸಿಗದಕ್ರೆ ಈಗ ಕೂಡಿಲ್ಲ ಅವ್ರ, ಈಗ ಡಿವೈಡ್ ಆಗ್ಯಾರ. ಯಾಕೆ ಡಿವೈಡ್ ಆದ್ರು?
ಯಾಕ ಹಿಂಗಲ್ಲ?
ಈಗ ಬಂದಲ್ಲ ಹೊಸ ನಮೂನಿ.
ಈಗ ನಮ್ಮ ಅವ್ವನ ಹತ್ತಾರ ಬಂದ್ರಲ್ಲ, ಕಡ್ಡಿ ಕಡ್ಡಿ ಆಡ್ತಾಳ.
ಇವ್ರು ಶಾನ್ಯಾರತ್ ಇವ್ರ.
ಹಾ,
ಇವ್ರಿಗೆ ಧಾರಾವಾಹಿ ಹತ್ತಿದ್ವು ಅಂದ್ರೆ ಇವ್ರು ಒಲಿ ಮ್ಯಾಗ ಹಾಲಿಟ್ಟದ ಖಬರ್ ಇರಂಗಿಲ್ಲ.
ಹಾಲು ಉಕ್ಕೋದು ಗೊತ್ತಾಗಿಲ್ಲ, ಹಾಲು ಹೊಳೆ ಆರ್ಯ ಮಾಡೋದು ಗೊತ್ತಾಗೋದಿಲ್ಲ ಇವ್ರಿಗೆ.
ಈ ಒಲಿ ಪಾಲ್ ಆದ್ರೂ ಕೂಡ ಅದಕ್ಕ ಕುಕ್ಕರ್ ಮಾಡಾರು ಬಾಳ ಶಾನ್ಯಾರ ಅವ್ರು.
ಏನಂತ?
ಕಮ್ಮನ ಧಾರಾವಾಹಿ ಹತ್ತಿ ಅಂದ್ರೆ ಹೆಣ್ಮಕ್ಳು ಇವ್ರು ಒಂದ ಸೀಟಿಗೆ ಹೇಳಂಗ್ಲತ್ತಿ 3 ಸೀಟಿ ಹಾಕೋಂಗ ಇಟ್ಟ ನಾವು.
ಹೌದೌದೌದು.
ಒಂದ ಸೀಟಿಗೆ ಹೇಳುವ ಮಂದಿ ಅಲ್ಲಿದೆ.
ಆ ಒಂದ ಸೀಟ್ ಆತ, ಇನ್ನೊಂದು ಇಟ್ಟದಿಗಪ್ಪ ನಟ್ ನೋಡಿ ಹೇಳು.
ಹಾ, ಅದಕ್ಕ 3 ಸೀಟಿ ಹಾಕ ಇಟ್ಟ ಎಸ್ಟಿಮೇಟ್ ಅವ.
ಹೌದೌದು.
ಹಂಗ ಧಾರಾವಾಹಿ ಕೂತ್ರಪ್ಪ ಅಂದ್ರೆ ಯಾವ್ದೋ ಖಬರ್ ಇರಂಗಿಲ್ಲ ಇವ್ರಿಗೆ.
ಹಾ ಹಾ
ಅಂತದ್ ಕೂತ ನಾ ಹೆಚ್ಚ ಅನ್ನಕ್ ಬಂದಿ ಬಾಯಿ, ನೀ ಎಂದು ಯಾವಾಗೂ ಆಗಂಗಿಲ್ಲ.
ಹಾ ಹಾ, ಹೆಚ್ಚ ಇಲ್ಲ. ಹೌದೌದು.
ಹೌದಿಲ್ಲ?
ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಆ ಹೆಣ್ಣು ಮಕ್ಕಳ ಆದವರು ಒಂದು ರೀತಿ ನೀತಿ ಒಳಗಿರ್ಬೇಕು.
ಹಾ, ಇರ್ಬೇಕಲ್ಲ.
ಹೌದಿಲ್ಲ?
ಹಾ,
ಅದಕ್ಕ ಬಬಲಾದಿ ಮುತ್ಯವ್ರ ಒಂದು ಮಾತು ಹೇಳ್ಯಾರ.
ಏನಂತ?
ಏನ್ ಹೇಳ್ಯಾರ ಕೇಳು.
ಹಿಡಿ
ಬಬಲಾದಿ ಮುತ್ತ ಹೇಳಿದ ಮಾತ ತಮ್ಮ ನೀ ತಿಳಿ,
ತಿಳಿ ತಿಳಿ
ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಕಳಿ, ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಪಾಪದ
ಹಿಂಗಾಗಕತ್ತೈತಿ.
ಹೌದೌದು.
ಯಾಕಂತ ಕೇಳಿದ್ರ ಮೊದಲಿನ ತಾಯಂದ್ರು ಎಲ್ಲ ತಲೆ ಮ್ಯಾಗ ಶೆರಗ ಹೊತ್ತುಕೊಂಡು
ಯಾಕ್ರಿಪ್ಪ? ನಮ್ಮವ್ವ ಹೆಂಗ್ ಕೂತಾಳ ನೋಡ, ಕಿತ್ತೂರು ರಾಣಿ ಚೆನ್ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಕೂತಂಗ ಆಗೈತಿ.
ನಡುವೆ ನಾವು ಮತ್ತ ಅವ್ರ ಮಗ್ಗಲ್ನಾಕಾರ ಅವ್ರು ಹೆಣ್ಮಕ್ಳ ಕರೆ ಅವ್ರ ಯಾಕೆ ಸೆರಗ್ ಹೊತ್ತಿಲ್ಲ ಅಂತ ನನ್ನ ವಿಚಾರ.
ಹಾ, ಅವ್ರು ಬಿಡು ಮರ, ನಿನ್ ಹೇಳ್ತೀನಿ ಕೇಳ. ಎಲ್ಲಿ ಶರಗ ಎಲ್ಲಿ ಅದ ಏನು ಯಪ್ಪ ಯಾವ
ಇರ್ಲಿ.
ನಿನ್ನ ಅವಳೇ
ಯಾಕಂತ ಕೇಳಿದ್ರ ಮೊದಲಿನ ತಾಯಂದರು ತಲೆ ತುಂಬ ಸೆರಗ್ ಹೊತ್ತು ಹಣೆ ತುಂಬ ಕುಂಕುಮ ಹಚ್ಚಿ ಕೈಯಾಗ ಬಳಿ ಹಾಕಿ ಕಾಲಾಗ ಕಾಲುಂಗುರ ಹಾಕೊಂಡು ದಾರಿ ಹಿಡ್ದ ಹೊಂಟ್ರಪ್ಪ ಅಂತಂದ್ರ ಸಾತ್ವಿ ಶಿರೋಮಣಿಯರು ಬಂದಂಗ ಆಗ್ತಿತ್ತು.
ಯಾಕ್ರಿಪ್ಪ? ಹಾಕೊಂಡು ಹಾ ಹಾ, ಮತ್ತೊಬ್ಬರು ಪರಪುರುಷ ನೋಡ್ತೀರಿ, ಕಾಲುಂಗುರು ನೋಡ್ಕೊಂಡ್ ಹೊಕ್ಕಿರ ಅವ್ರು.
ಕಾಲ ಕಾಲಾಗ ನೋಡ್ಕೊಂಡು ಹಾಕಿದ್ರು.
ಹಾ, ಚಂದಿತ್ತು.
ಅಂತ ಕಾಲ ಬಹಳ ಚಂದಿತ್ತು, ಹೌದಿಲ್ಲ?
ಹಾ ಹಾ,
ಈಗಿನ ಯಾಕಂದ್ರ ಅಂತ ಹಣಿ ಮ್ಯಾಲ ಸಿಂಧೂರ್ ಇತ್ತಂದ್ರ ಒಂದು ಅದು ಒಂದ ಯಾಕಂದ್ರ ಅಂತ ಶಕ್ತಿ ಅದ್ರಾಗ ಅದ. ಎಂತ ಕಾಮುಕ ಮನುಷ್ಯ ಇದ್ರು ಕೂಡ ಹಣಿ ಮ್ಯಾಗ ಸಿಂಧೂರ್ ನೋಡಿದಪ್ಪ ಅಂತಂದ್ರ ಸರ್ದ್ ಹೋಗ್ತಾರಂತ.
ಹೌದೌದೌದು,
ಅವಾಗ ಹಣಿ ತುಂಬ ಅಗ್ಲ ಕೈ ಎಲ್ಲಾರು ಕುಂಕುಮ ಹಚ್ಕೋತಿದ್ರು.
ಹೌದು.
ಈಗ ಟಿಕ್ಳಿ ಬಂದಾವ.
ಹಾ,
ಅವನಿದ್ದಿಗ ನಾ ಕಪಾಳಕ್ ಬಂದ್ರ ಬಂದು, ದುಬದಾಗ ಬಂದ್ರ ಬಂದು,
ಅದು ಇದು ಬಿಟ್ರೆ ಇದು ಬಂದ್ರ ಬಂದದ.
ಆ ಮುಂಜಾನೆ ಅದಕ್ಕೂಲೆ ಮಕ್ಕ ನೋಡ್ಬೇಕು ಅವ್ರಿಗೆ ಗಂಡ ಅದಾನೋ ತಿರ್ಕೊಂಡಾನೋ ಹೋಗಾಗಿರ್ತಾವ ಹಣಿ.
ಹೌದು.
ಹೌದಿಲ್ಲ? ದಯವಿಟ್ಟು ಹಂಗ ಮಾಡಾಕ್ ಹೋಗ್ಬ್ಯಾಡ್ರಿ ಅವಾಗ ಹೋಡ್ರಿ.
ಹಾ ಹಾ,
ಯಾಕಂದ್ರ ಧರ್ಮ ಉಳಿಬೇಕಾದದ್ದು ಹೆಣ್ಣು ಮಕ್ಕಳ ಬಾಳ ಐತಿ.
ಐತಿ.
ಹೌದಿಲ್ಲ?
ದಯವಿಟ್ಟು ಹೆಣ್ಮಕ್ಳಿಗೆ ಒಂದು ಮಾತು ಹೇಳೋದೈತಿ, ಯಾರೋ ದಯವಿಟ್ಟು ತಿಕ್ಕಳಿ ಹಚ್ಚಬೇಡ್ರಿ, ನಿಮ್ಮ ಕೈ ಮುಗಿದು ಹೇಳ್ತಾನೆ, ಎಲ್ಲಾರು ಹಣಿ ತುಂಬ ಕುಂಕುಮ ಹಚ್ಕೊಳ್ರಿ.
ಏನ್ ಹೇಳೋರು ಹಿಂಗ
ಹಾ, ಓಯಪ್ಪ.
ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರ ಆ ಕಾಕ ಹಂಗೈತಿ, ಏನ್ ಮಾಡಾಕ್ ಬರಂಗಿಲ್ಲ.
ಹೌದೌದು.
ಹೌದಿಲ್ಲ?
ಕಾಕಾಗೊಂದ ಕಾಕಾ ಹೇಳೋ ಮಾತು ಸತ್ಯ ಐತಿ.
ಹೌದಿಲ್ಲ?
ಯಾಕಂದ್ರೆ ಹಣಿ ಮ್ಯಾಲ ಹಚ್ಚೋ ತಿಕ್ ಕುಂಕುಮ ಹಚ್ಚೋದ್ ಬಿಟ್ಟ ಇಲ್ಲಿ ತಲ್ಯಾಗ ಹಚ್ತಾರ ಅವ್ ಮಾತು ಹೇಳಕತ್ತಾನ.
ಅದಕ್ಕ ನಮ್ಮ HB Parit ಅವರು ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದಿ ನಾರಿ ಅಂತ ಹೆಂಗ ಹಾಡ್ಯಾರ ಕೇಳು.
ಹಾ, ಹೆಂಗ್ರಿಪ್ಪ?
ಏ ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟ ನೋಡ ಸುಪ್ರಸಿದ್ಧ ಇಲ್ಕಲ್ದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟ ನೋಡ ಮಾರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟ ನೋಡ ಮಾರಿ, ಸಾತ್ವಿ ಅಂತ ಸರಿದು ನಿನಗ ಬಿಡ್ತಾರಲ್ಲ ದಾರಿ, ಹುತ್ತರಂಗ ಹುಡುಗಿ ಪ್ಯಾಶನ್ ಅರ್ವಿ ಆತಕ, ಹುತ್ತರಂಗ ಹುಡುಗಿ ಪ್ಯಾಶನ್ ಅರ್ವಿ ಆತಕ, ಮೆಚ್ಚಿ ಬಂದ ಹುಡುಗರ್ನೆಲ್ಲ ಹುಚ್ಚ ಹಿಡ್ಸಾಕ, ಹುತ್ತರಂಗ ಹುಡುಗಿ ಪ್ಯಾಶನ್ ಅರ್ವಿ ಆತಕ.
ಯಾತಕ
ಅದಕ್ಕ ಪ್ಯಾಶನ್ ಅರ್ಬಿ ಯಾತಕ್ಕ ಅಂತೇಳಿ ನಮ್ಮ HB Parit ಅವರು, ಯಾಕಂದ್ರೆ ಹಿಂದಿನ ಅವರು ಹಾಡಿದ್ರ ಒಂದು ಶಬ್ಬೀರ್ ಡಾಂಗಿದ ಅವ್ರದ್ದು ಯಾವ್ದ ಅಂಗಾರ ಅಲಾವದಾಗ ಬಡದ ಬಳಿ ಜನಪದ ಹಾಡಕ್ ಕಲ್ತಾರ.
ಹಾ, ಹಾಡ್ಯಾರಲ್ಲ. ಹ್ಮ್, ಪ್ರೀತಿಲ ಸೊಂಗೆ ಮಾಡಿಸಿದ್ದಿ
ಯಾಕಂದ್ರೆ ಇನ್ನೊಂದು ಮಾತು ಹೇಳೋದು ಸಿದ್ದಪ್ಪಣ್ಣ, ಅವ್ವ ಅವ್ವ ಅಂತ ಅನ್ನಕತ್ತಿ ಕರೆ, ಇವರು ಹಾಲು ಕುಡ್ಸೋರಲ್ಲ.
ಏನತ್ತ?
ಯಾಕೆ ಕುಡ್ಸೋರಲ್ಲ ಕೇಳು.
ಯಾಕ್ರಿಪ್ಪ?
ಏನಾಗಿತ್ತಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಸೂರ್ಯದೇವನ ಹ್ಯಾಂತಿ ಸಂಜ್ಞಾದೇವಿ.
ಏನಾಗೈತಿ? ಯಾರ? ಸಂಜ್ಞಾದೇವಿ.
ಸಂಜ್ಞಾದೇವಿ.
ಹಾ.
ಸಂಜ್ಞಾದೇವಿ ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರ, ಸೂರ್ಯದೇವನಿ ಹ್ಯಾಂತಿ ಸಂಜ್ಞಾದೇವಿ ಗಂಡನ ತಾಪ ತಾಳಲಿಲ್ಲ, ಸೂರ್ಯನ ತಾಪ ತಾಳಾರ್ಕಾಗಿ.
ಏನ್ ಮಾಡ್ಯಾಳು? ಹಾ. ನಿನ್ನ ತಾಪ ತಾಳಾರ್ಕಾಗಿ.
ಹಾ, ನನ್ನ ತಾಪ ತಾಳಾರ್ಕಾಗಿ ಸಂಜ್ಞಾದೇವಿ ಏನ್ ಮಾಡ್ಲಿಕ್ಕ ಅಂದ್ರ, ಗಂಡನ ಜೋಡಿ ಬಾಳೆ ಮಾಡ್ಕೋದ್ರ ಎರಡು ಮಕ್ಕಳ ಹಡ್ದು, ಆದ್ರೂ ಈಗ ತಾಪ ತಡ್ಕೊಳಕ್ ಆಗ್ಲಿಲ್ಲ.
ಏನ್ ಮಾಡ್ಯಾರು? ಹಾ. ನನ್ನ ಬೀರ್ನ ಹಡ್ದಳು.
ಎರಡು ಮಕ್ಕಳ ಹಡ್ದಿದ್ಲು.
ಹ.
ಹಡದ ಕೇಸಿಂದ ಸೂರ್ಯನ ತಾಪ ತಾಳಾರ್ಕಾಗಿ ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರ, ತನ್ನದೇ ರೂಪ ಆಗಿರ್ತಕ್ಕಂಥ ಛಾಯಾ ಅಂತಕ್ಕಂತಕಿನ ಹುಟ್ಟಿಸಿಕೊಂಡು, ಛಾಯಾ ಅಂತಕ್ಕಂತಕಿನ ಹುಟ್ಟಿಸಿ, ಆ ಛಾಯಾಗ ಎರಡು ಮಕ್ಕಳು ಒಪ್ಪಿಸಿ, ನೋಡ್ ಛಾಯಾ, ಸೂರ್ಯಾಗ ನೀನ ಛಾಯಾ ಅನ್ನೋದು ಗೊತ್ತಾಗಬಾರ್ದು.
ಹಾ. ಏನ್ ಮಾಡ್ಯಾಳು? ಹುಟ್ಟಿಸಿಕೊಂಡು ಏನ್ ಮಾಡ್ಯಾಳು? ಹಾ. ಒಪ್ಪಿಸಿ, ಹಾ ಹಾ.
ನನ್ ರೂಪನ ನಿನ್ನಲ್ಲಿ ಐತಿ.
ನಾನು ಸಂಜ್ಞಾದೇವಿ ಅಲ್ವಾ ಈಗ?
ಸಂಜ್ಞಾದೇವಿ ಅನ್ನೋಂಗ ನೀ ಸೂರ್ಯನ ಜೋಡಿ ಬಾಳೆ ಮಾಡಬೇಕು ಕರೆ, ನನಗ ಅವನ ಜೋಡಿ ಬಾಳೆ ಮಾಡಕ್ ಆಗೋಲ್ಲತ್ತೇಳಿ ಇವ್ರವ ಸೂರ್ಯನ ತಾಪದಕ್ಕಾಗಿ ಸಂಜ್ಞಾದೇವಿ ಛಾಯಾನ ಹುಟ್ಟಿಸಿ, ಛಾಯಾಗ ಎರಡು ಮಕ್ಕಳನ್ನ ಒಪ್ಪಿಸ್ಕೇಸಿಂದ ಅದು ಒಂದು ಕುದುರೆಯಾಗಿ ಗುಡದಾಗ ತಿರುಗಾಡ ಹೋಗ್ಯಾಳ ಹಿಂಗ ಹೇಳ್ತಾರ.
ಏನ್ ಮಾಡ್ಯಾಳು? ಹುಟ್ಟಿಸಿ, ಹಾ. ಹಾ ಹಾ.
ಹೌದಿಲ್ಲ? ಆ ಕತ್ತಿ ಮುಂದೆ ಬಿಡೋಣ ಅದನ್ನ.
ಮುಂದ್ ಬಿಡೋನು.
ಇಲ್ಲಿ ನೀ ಹಾಲು ಕುಡ್ಸನ್ನಾಕತ್ತಿ ನೋಡು.
ಹಾ.
ಇಲ್ಲಿ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಅಲ್ಲಿ ಸಂಜ್ಞಾದೇವಿ ಎರಡು ಮಕ್ಕಳ ಛಾಯನ ಕೈಯಾಗ ಕೊಟ್ಟು ಹಾದ್ಲು.
ಹೆಂಗ? ಕೊಟ್ಟಾಳ.
ಅವಾಗ ಮುಂದೆ ಏನಾದಪ್ಪ ಅಂತ ಕೇಳಿದ್ರೆ, ಛಾಯಾ ಅಂತಕ್ಕಂತಕಿ ಸೂರ್ಯದೇವನ ಜೋಡಿ ಜನ್ಮ ಮಾಡಿಕೇಸಿಂದ ಅಕ್ಕಿ ಮಕ್ಕಳ ಹಡ್ಕೊಂಡು ಹಡದ್ಲು.
ಅಕ್ಕಿ ಎರಡು ಹಡ್ದಳು.
ಅಕ್ಕಿ ಮಕ್ಕಳ ಹಡದ್ಲು.
ಆ ಇಟ್ಟಲ್ಲ ನಾಗೋಣ ಹಡ್ದಳ ಅಕ್ಕಿ.
ಅವಾಗ ಯಾರ ಮಕ್ಕಳ ಹಡದ ಕಾಲಕ್ಕೆ ಏನಾದಪ್ಪ ಅಂತ ಕೇಳಿದ್ರ, ಮೊದಲನೇದವ್ರ ಏನ ಸಂಜ್ಞಾದೇವಿ ಹೊಟ್ಟಿಲ ಹುಟ್ಟಿದ ಮಕ್ಕಳಿದ್ರು ನೋಡು.
ಏನ್ ಮಾಡ್ಯಾಳು? ನಾನಾ ಇವ್ ಬಿರಿಯ ಇದ್ರಲ್ಲ.
ಹಾ, ಈ ಬೀರಪ್ಪಗ ನಿನಗ ಸಂಜ್ಞಾದೇವಿ ಮಕ್ಕಳಿಗೆ ಹಸು ಆದಾಗ ಹಿಟ್ಟ ನೀರ ಕಲಿಸ್ಕೊಡ್ತಿದ್ಲು, ತನ್ನ ಮಕ್ಕಳಿಗೆ ಹಾಲು ಉಣಿಸ್ತಿದ್ಲು.
ಹಾ. ಏನ್ ಮಾಡ್ತಿದ್ರು? ಇವ್ರಿಗೆ ಹಿಟ್ಟ, ನನಗ ಹಿಟ್ಟ ಹಾಲ ಕುಡಿಸಿದ್ದು ನಾ ಹಿಂಗ, ಅದಕ್ಕ ಹಿಂಗ ಅದನ್ನ.
ಯಾಕಂದ್ರ ನೀನು ತಾಯಿ ಶ್ರೇಷ್ಠ ಅನ್ನಕತ್ತಿ, ನಿನ್ನಲ್ಲಿ ಗುಣ ಇಂತಾವ್ ಯಾಕ?
ಯಾಕ್ರಿಪ್ಪ? ತಾಯೋ ಏನ್ ತಗಲಿ ತಾಯೋ ಏನ್ ನಾವು ಗುಡ್ದಾಗ ಹುಡ್ದಕ್ಕಿಲ್ಲ.
ಯಾಕೆ ಎಲ್ಲಿ ಜಾಗ ಇದ್ದಿಲ್ಲ ಏನ್ ಮತ್ತ?
ಆ ಬೇಕಲ್ಲ.
ಆ? ಯಾಕಂದ್ರ ತಾಯಿ ಶ್ರೇಷ್ಠ ಇದ್ದಾಕಿ ನೀ ಯಾಕ ಅಲ್ಲಿ ಭಾವನೆಗಳನ್ನ ಬದಲು ಮಾಡ್ಕೊಂಡ್ರಿ?
ಯಾಕ? ಹಾ.
ಆ ಮಕ್ಕಳಿಗೆ ಹಾಲೇ ಕೊಡ್ಬೇಕಾಗಿತ್ತು, ನೀ ಹೆಂಗ ಶ್ರೇಷ್ಠ ಅಂತ ನಾನು ನಿನ್ ಕೇಳ್ತಾನ.
ಅಲ್ಲಿ ಇಟ್ಟಲ್ಗ ನಾಗಪ್ಪಗ ಹಾಲು ಕುಡಿಸಿದಿ, ನನಗ ಬೀರ್ಯಾಗ ಹಿಟ್ಟ ಹಾಲಕ್ ಹಾಲ ಕುಡಿಸಿದ. ಅಲ್ಲಿ ನಾವುಲ ತಿಪ್ಪ್ಯಾಗ ಹುಟ್ಟಿದಕ್ಕಿಲ್ಲ, ಕೋಳಿ ಕೆದರ್ದಕ್ಕಿಲ್ಲ.
ಅದಕ್ಕೆ ಇರ್ಲಿ. ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಬಾಳ ಮಾತಾಡಿ ದೈವಕ್ಕೆ ಅಜ್ಜಿ ಆಗುವಂತ ಅವಶ್ಯಕತೆ ಇಲ್ಲ.
ಯಾಕ್ರಿಪ್ಪ? ಹಾ.
ಯಾಕಂದ್ರೆ ಇನ್ನು ಎರಡೇ ಎರಡು ನುಡಿ ಚಾಲನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋನು.
ಹಾಡಿ ಹಾ.
ಸರ್, ನಮ್ಮ ಘರ್ಷಣೆಗೆ ಅವ್ರು ಉತ್ತರ ಬರೋದಿಲ್ಲ ಅಂತ ಹೇಳ್ಯಾರಲ್ರಿ ಸರ್. ನಾವು ಘರ್ಷಣೆ ಕೇಳಿದ್ರಿ ಒಂದ, ಅದು ಘರ್ಷಣೆದ ಹೆಂಗೈತಪ್ಪ ಅಂತ ಕೇಳಿದ್ರ
ಹೆಂಗೈತ್ರಿಪ್ಪ?